ಆದ್ರೆ ಈ ಮೂವಿ ನೋಡಿದ್ಮೇಲೆ ಏನೇನೋ ಕೊಡ್ಬೋದು ಅನ್ಸುತ್ತು, ಚೆನ್ನಾಗಿತ್ತು. ಲಾಸ್ಟ್ ಫೀಲಿಂಗ್, ಲಾಸ್ಟ್ ನೀನೇ ಹೇಳೋ ಮಚ್ಚಾಲು.
ಅಣ್ಣ ಅಣ್ಣ ಇವತ್ತಿನವರೆಗೂ ಇಲ್ಲಿ ಯಾರು ಆಗಿಲ್ಲ ಡವ್ವು, ಇವತ್ತಿನವರೆಗೂ ಯಾರು ಆಗಿಲ್ಲ ಡವ್ವು. ನೋಡೋ ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ಸಿನಿಮಾ ಸಂಜು ವೆಡ್ಸ್ ಪಾರ್ಟ್ ಟೂ. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ನೋಡಿ ಅಣ್ಣ. ಒಂದೇ ಮಾತ್ರ, ಇದು ಸಿನಿಮಾ ಹೆಂಗಿರುತ್ತೆ ಅಂದ್ರೆ ಒಂದು ಫುಲ್ ಸ್ಮೈಲಿ ಇರುತ್ತೆ, ಲವ್ ಇರುತ್ತೆ, ಫೀಲಿಂಗ್ ಇರುತ್ತೆ. ಅದು ವಿಜುವಲ್ಸ್ ಎಲ್ಲ ನೋಡ್ತಾ ಇದ್ರೆ ಯಾವ ತರ ಇರುತ್ತೆ ಗೊತ್ತಾ? Romeo Juliet, Titanic cinema visuals, ಆ ತರ ವಿಜುವಲ್ಸ್ ಅಲ್ಲಿ ಯಾವ ದೇಶದಲ್ಲಿ ಹೋಗಿ ತೆಗೆದಾರೋ ಗೊತ್ತಿಲ್ಲ, ಬಟ್ ಕಣ್ಣಿಗೆ ಫುಲ್ ಫೀಸ್ಟ್ ಆಗುತ್ತೆ. ಒಂದೇ ಮಾತು ಹೇಳ್ತೀನಿ ಅಣ್ಣ, ಅಣ್ಣ ಪ್ರತಿಯೊಬ್ರು ನಾವು ಆಡ್ತೀವಿ ಗೇಮು, ಪ್ರತಿಯೊಬ್ರು ನಾವು ಆಡ್ತೀವಿ ಗೇಮು. ಆದ್ರೆ ಈ ಈ ಸಿನಿಮಾದಲ್ಲಿ ಎಲ್ಲರಿಗೂ ಅಳಿಸ್ತಾರೆ ರಚಿತಾ ರಾಮು, ಪ್ರತಿಯೊಬ್ಬರಿಗೂ ಅಳಿಸ್ತಾರೆ ಅಣ್ಣ. ಎಲ್ಲಾರ ಕಣ್ಣಲ್ಲಿ ನೀರ್ ಬರುತ್ತೆ. ಅವ್ರಿಗಿಂತ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಣ್ಣ. ನನ್ ಮಚ್ಚ ಇರ್ಬೇಕಾದ್ರೆ ಯಾರು ದಮ್ಮಿರ ನನ್ನ ಮುಟ್ಟಿ, ನನ್ ಮಚ್ಚ ಪಕ್ಕದಲ್ಲಿದ್ದಾಗ ಯಾರು ದಮ್ಮಿರ ನನ್ನ ಮುಟ್ಟಿ, ಅವ್ರ ಸಿನಿಮಾ ಮುಗಿಯೋಷ್ಟು ಎಲ್ಲರಿಗೂ ಅಳಿಸ್ತಾರೆ ಶ್ರೀನಗರ್ ಕಿಟ್ಟಿ, ಶ್ರೀನಗರ್ ಕಿಟ್ಟಿ. ಪ್ರತಿಯೊಬ್ರು ಕಣ್ಣಲ್ಲಿ ನೀರಣ. ಎಲ್ಲಾರ್ಗು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿನಿಮಾ ಮುಗಿಯೋಷ್ಟ್ರಲ್ಲಿ ಪ್ರತಿಯೊಬ್ಬನ ಕಣ್ಣಲ್ಲಿ ಬರುತ್ತೆ ಅಳು, ಪ್ರತಿಯೊಬ್ಬನ ಕಣ್ಣಲ್ಲಿ ಅಳು ಬರುತ್ತೆ ಅಣ್ಣ. ಅಯ್ಯೋ, ನಿಮ್ಗೆ ಏನ್ ಹೇಳ್ಬಿಟ್ರೆ ಅದು ರಿವೀಲ್ ಆಗ್ಬಿಡುತ್ತೆ. ಬಂದ್ ಸಿನಿಮಾ ನೋಡ್ರಿ, ಎಂಜಾಯ್ ಮಾಡ್ಕೊಂಡು. ಏ- ಏನ್ ಗೊತ್ತಾ, ಒಂದ್ ಎರಡ್ ತರ ಇರುತ್ತೆ ಲವ್. ಈ ನಡುವೆ ಇರೋ ಲವ್ ಎಲ್ಲ ಹೆಂಗ್ ಗೊತ್ತಾ, ಆರ್ಟಿಫಿಷಿಯಲ್ ಲವ್. ಆರ್ಟಿಫಿಷಿಯಲ್ ಅಂದ್ರೆ ಹೊಳಿತಾ ಇರುತ್ತೆ ನೋಡಿ, ಈ ತರ ಹೊಳಿತಾ ಇರುತ್ತೆ. ಆದ್ರೆ ರಿಯಲ್ ಬಂಗಾರ ಹೊಳಿಯಲ್ಲ. ಆದ್ರೆ ಎಷ್ಟೇ ದಿನ ಹಾಕ್ಕೊಟ್ರಿ ನೀವು ಬಂಗಾರಕ್ಕೆ ಬೆಲೆ ಇರುತ್ತೆ. ಆರ್ಟಿಫಿಷಿಯಲ್ಗೆ ಐವತ್ ಪೈಸಾನು ಕೊಡಲ್ಲ. ಅದು ನಿಜವಾದ ಲವ್, ನಿಜವಾದ ಬಂಗಾರ. ಆ ಲವ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಪ್ರತಿಯೊಬ್ರು ಬನ್ನಿ, ಎಂಜಾಯ್ ಮಾಡ್ತೀರಾ ಅಣ್ಣ. ಶನಿವಾರ ಭಾನುವಾರ ಆದ್ರೆ ಹುಡುಗರು ಹಾಕೋದಿವಿ ಬೀರು, ಶನಿವಾರ ಭಾನುವಾರ ಆದ್ರೆ ಹುಡುಗರು ಹಾಕೋದಿವಿ ಬೀರು. ಸಿನಿಮಾ ಮುಗಿಯೋ ಅಷ್ಟ್ರಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ನೀರು, ಪ್ರತಿಯೊಬ್ರು ಕಣ್ಣಲ್ಲಿ ಅಲ್ಲೋ ಅಲ್ಲೋ ಮತ್ತೆ ಅಲ್ಲ ನೀರ್ ಬರುತ್ತೆ ಅಂದ್ರೆ ಹೇಳು ಹೇಳು.
ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅಲ್ಲಿ ಮಚ್ಚ.
ಕ್ಲೈಮ್ಯಾಕ್ಸ್ ಡೈರೆಕ್ಷನ್ ಡೈರೆಕ್ಷನ್ ಹೆಂಗಿದೆ?
ನಾವಿಬ್ರು ಮಾಡ್ತಾ ಇರ್ತೀವಿ ಫನ್ನು, ನಾವಿಬ್ರು ಮಾಡ್ತಾ ಇರ್ತೀವಿ ಫನ್ನು ಅಣ್ಣ. ನೆಕ್ಸ್ಟ್ ಲೆವೆಲ್ ಡೈರೆಕ್ಷನ್.
ಏ! ನನ್ ಮಚ್- ಮಚ್ಚ ನಾನು ಹೆಂಗಾನ ಇವ್ ನನ್ ಡೌ ಅಲ್ಲ, ಆದ್ರೆ ಹಿಂಗ್ ಹಿಡ್ಕೊಂಡು ಇಬ್ರು ಸಿನಿಮಾ ಮುಗಿಯೋಷ್ಟ್ರಲ್ಲಿ ಅದ್ರ ಆಗ್ತೀವಿ.
ಇವನು ಸಂಜು, ನಾವು
ನೀನು ಗೀತಾ, ನಾವು ನಾವಿಬ್ರು ಅಣ್ಣ ನಿಜವಾದ ಪ್ರೀತಿ.
ನಾವು ಫ್ರೆಂಡ್ಸ್ ಅಲ್ಲಿ ಲವ್ ಮಾಡ್ತೀವಿ.
ಈ ನಡುವೆ ಗಂಡ ಹೆಂಡತಿ ಎಲ್ಲ ಹೆಂಗಂದ್ರೆ ಸ್ಟೆಪ್ ಸ್ಟೆಪ್ ಲವರ್ ಈ ತರ ಏನೇನೋ ಇದೆ, ಎಕ್ಸ್ ಗರ್ಲ್ ಫ್ರೆಂಡ್ ಅಂತ. ನಿಜವಾದ ಪ್ರೀತಿ ಅಂದ್ರೆ ಹೆಂಗಿರುತ್ತೆ ಗೊತ್ತಾ ಅಣ್ಣ? ಅದೊಂದು ಇಲ್ಲಿಂದ ಹುಟ್ಟಬೇಕಣ್ಣ, ಇಲ್ಲಿಂದ ಇಲ್ಲಿಂದ ಹುಟ್ಟಿರೋ ಸಿನಿಮಾ ಅಣ್ಣ ಇದು. ಬಂದು ಎಲ್ಲರೂ ಸಿನಿಮಾ ನೋಡಿ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ. ಪ್ರತಿಯೊಬ್ರು ಕಣ್ಣಲ್ಲೂ ನೀರ್ ಬರ್ಸೆ ಕಳಿಸ್ತಾರೆ.
ನೂರೈವತ್ತು ರೂಪಾಯಿಗೆ ವರ್ತು ವರ್ತು ಮೂವಿ ಮಚ್ಚ, ಫುಲ್ ಪ್ಯಾಕೇಜ್.
ನೀವು ಕೇಳಿಸ್ಕೊಳ್ಳಿ, ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ಸಿನಿಮಾ ನೋಡ್ಬಿಟ್ಟ ಇನ್ನ ಏನೋ ಬೇಕಾಯ್ತು ಅಂತೀರಾ. ಇದು ನೀವು- ನೀವು ಈ ಸಿನಿಮಾ ಬಂದ್ಬಿಟ್ಟು ಟಿಕೆಟ್ ದುಡ್ಡು ಕೊಡ್ತೀರಲ್ಲ, ಏನಂತೀರಾ ಗೊತ್ತಾ? ಮಚ್ಚ ಹೊಟ್ಟೆ ತುಂಬ್ದುಗೋಣ ಅಂತ ಅಂತೀರಾ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಹುಡುಗರ ಜೊತೆ ಬನ್ನಿ, ಹುಡುಗಿರ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ಎಲ್ಲರೂ ನೋಡುವಂತ ಸಿನಿಮಾ. ಏನು ವಲ್ಗರ್ ಇಲ್ಲ, ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ ಸಿನಿಮಾ. ಬಂದ್ಬಿಟ್ಟು ಸಿನಿಮಾ ನೋಡಿ ಖುಷಿ ಪಡ್ತೀರಾ, ಫುಲ್ಲು ಖುಷಿ ಪಡ್ತೀರಾ. ಬನ್ನಿ, thank you.